ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಆರ್ಥಿಕ ಪ್ರಗತಿ ಅಬಾಧಿತ, ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಆರ್ಥಿಕ ಸಮೀಕ್ಷೆ ಪ್ರಕಟ. ಶೇಕಡ ಆರು ಪಾಯಿಂಟ್ ಎಂಟರಿಂದ ಶೇಕಡ ಏಳು ಪಾಯಿಂಟ್ ಎರಡು ಜಿಡಿಪಿ ದರ ಅಂದಾಜು. ಸತತ ನಾಲ್ಕನೇ ವರ್ಷ ಜಗತ್ತಿನ ಅತಿ ವೇಗದ ಆರ್ಥಿಕತೆಯಾಗಿ ಭಾರತದ ನಾಗಾಲೋಟ. ಯುಜಿಸಿ ನಿಯಮಗಳಿಗೆ ಸುಪ್ರೀಂಕೋರ್ಟ್ ತಡೆ, ದುರ್ಬಳಕೆಯ ಅಪಾಯವಿದೆ ಎಂದ ಸರ್ವೋಚ್ಚ ನ್ಯಾಯಾಲಯ. ಹದಿನೇಳನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಚಾಲನೆ. ಸಮಾಜಮುಖಿ ಸಿನಿಮಾ ಚಿತ್ರೋದ್ಯಮ ಅಭಿವೃದ್ಧಿಗೆ ಸರ್ಕಾರ ಸದಾ ಸಿದ್ಧ, ಡಾ ರಾಜ್ ಸ್ಮರಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಜಂಟಿ ಅಧಿವೇಶನ ಫೆಬ್ರವರಿ ನಾಲ್ಕರ ತನಕ ವಿಸ್ತರಣೆ. ಜೂನ್ ಒಂದರೊಳಗೆ ಬೋಧಕ ಹುದ್ದೆಗಳ ನೇಮಕ, ಸಚಿವ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಮತದಾರರ ಪಟ್ಟಿಯ ಅಹವಾಲು ಉತ್ತರಕ್ಕೆ ಬುಕ್ ಅ ಕಾಲ್ ಸೌಲಭ್ಯ. ಭಾರತ ಚುನಾವಣಾ ಆಯೋಗದ ಅಧಿಕೃತ ವೆಬ್ಸೈಟ್ ಇಸಿಐ ಡಾಟ್ ಇನ್ಗೆ ಭೇಟಿ ನೀಡಿ. ಪ್ರತಿ ತಾಲೂಕು ಆಸ್ಪತ್ರೆಯಲ್ಲೂ ಇಪ್ಪತ್ನಾಲ್ಕು ತಾಸು ಸ್ತ್ರೀರೋಗ ಮಕ್ಕಳ ತಜ್ಞರು, ಸಚಿವ ದಿನೇಶ್. ಸಹಾಯವಾಣಿ ಒಂದು ಒಂದು ಎರಡಲ್ಲಿ ಇನ್ನು ಬಹುಭಾಷೆ ಬಳಕೆ. ನಾಗರಿಕ ಸೇವೆಗಳ ಇನ್ನಷ್ಟು ಬಲಪಡಿಸುವ ಉದ್ದೇಶ, ನಗರ ಪೊಲೀಸರಿಂದ ಕ್ರಮ. ರೂಪಾಯಿ ನಾಲ್ಕು ಲಕ್ಷ ಗಡಿ ದಾಟಿದ ಬೆಳ್ಳಿ, ನಾಲ್ಕು ದಿನಗಳಿಂದ ಏರಿಕೆಯ ನಾಗಾಲೋಟ. ಚಿನ್ನದ ಬೆಲೆಯಲ್ಲಿಯೂ ಭಾರೀ ಹೆಚ್ಚಳ. ಆಸ್ಟ್ರೇಲಿಯಾ ಓಪನ್ ಫೈನಲ್ಗೆ ಸಬಲೆಂಕಾ, ನಾಳೆ ರಿಬಾಕಿನಾ ವಿರುದ್ಧ ಫೈನಲ್, ಇಂದು ಮೆನ್ಸ್ ಸೆಮೀಸ್.